ನಮಸ್ತೆ, Ashwa Health ಗೆ ಸ್ವಾಗತ. ನಾನು ಕಾವ್ಯ ಆಚಾರ್. ಬೇಸಿಗೆಯಲ್ಲಿ ದೇಹದ ಉಷ್ಣಾಂಶವನ್ನ ಕಡಿಮೆ ಮಾಡುವಂತಹ ಪಾನೀಯಗಳು ಯಾವ್ಯಾವುದು? ಬೇಸಿಗೆ ಧಗೆ ಬೆವರು ಮಾತ್ರವಲ್ಲ, ದೇಹದಲ್ಲಿನ ಉಷ್ಣಾಂಶವನ್ನ ಕೂಡ ಹೆಚ್ಚು ಮಾಡುತ್ತೆ. ಈ ನಿಟ್ಟಿನಲ್ಲಿ ದೇಹದ ಉಷ್ಣಾಂಶವನ್ನ ಸಮತೋಲನದಲ್ಲಿಟ್ಟುಕೊಳ್ಬೇಕು ಅಂದ್ರೆ ಈ ಹಿನ್ನೆಲೆಯಲ್ಲಿ ಬೇಸಿಗೆಯಲ್ಲಿ ದೇಹವನ್ನ ತಂಪಾಗಿಡುವಂತಹ ಕೆಲವು ಪಾನೀಯಗಳನ್ನ ನಿಯಮಿತವಾಗಿ ಸೇವಿಸುವುದು ಒಳಿತು. ಹಾಗಾದ್ರೆ ಬೇಸಿಗೆಯಲ್ಲಿ ಯಾವೆಲ್ಲ ಹಣ್ಣು ಜ್ಯೂಸ್ ಉಷ್ಣಾಂಶವನ್ನ ನಿಯಂತ್ರಣ ಮಾಡುತ್ತವೆ ಅಂತ ನೋಡೋಣ. ಇನ್ನ ಎಳನೀರು. ಎಳನೀರು ಬೇಸಿಗೆಯ ಒಯಾಸಿಸ್ ಅಂದ್ರೆ ಅದು ಎಳನೀರು ಅಂತಾನೆ ಹೇಳ್ಬೋದು. ಬಳಲಿ ಬೆಂಡಾಗಿರುವಂತಹ ದೇಹಕ್ಕೆ ಎಳನೀರು ಚೈತನ್ಯ ನೀಡುವುದಲ್ಲದೆ ಶಕ್ತಿಯನ್ನ ಕೂಡ ಕೊಡುತ್ತೆ. ಜೀರ್ಣಕ್ರಿಯೆಗೆ ಅಗತ್ಯವಾದಂತಹ ನಾರಿನಾಂಶ ಇರೋದ್ರಿಂದ ಹೊಟ್ಟೆ ಆರೋಗ್ಯಕ್ಕೂ ಕೂಡ ತುಂಬಾನೇ ಪರಿಣಾಮಕಾರಿ. ಇನ್ನ ತಾಟಿ ನಿಂಗು ಅಥವಾ ಐಸ್ ಫ್ರೂಟ್. ಇನ್ನ ತಾಟಿ ನಿಂಗು ಅಥವಾ ಐಸ್ ಫ್ರೂಟ್ ಎಂದೇ ಖ್ಯಾತಿ ಗಳಿಸಿರುವಂತಹ ಈ ಹಣ್ಣು ಬೇಸಿಗೆಯಲ್ಲಿ ರಸ್ತೆ ಬದಿಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಕಂಡುಬರುತ್ತೆ. ವಾರದಲ್ಲಿ ಒಂದೆರಡು ಬಾರಿ ಈ ಹಣ್ಣುಗಳನ್ನ ಸೇವನೆ ಮಾಡೋದ್ರಿಂದ ಉಷ್ಣಾಂಶವನ್ನ ಕಡಿಮೆ ಮಾಡಿಕೊಳ್ಬಹುದು. ಹಾಗೆ ಕಾಮಕಸ್ತೂರಿ ಬೀಜ ಜ್ಯೂಸ್. ಕಾಮಕಸ್ತೂರಿ ಬೀಜವನ್ನ ನೀರಿನಲ್ಲಿ ನೆನೆಯಿಟ್ಟು ಆನಂತರ ಮಿಕ್ಸಿಯಲ್ಲಿ ಒಂದು ಸುತ್ತು ತಿರುವಿ ಕಲ್ಲು ಸಕ್ಕರೆಯನ್ನ ಹಾಕಿಕೊಂಡು ಜ್ಯೂಸ್ನಲ್ಲಿ ಕುಡಿಬಹುದು. ಇದು ಕೂಡ ಉಷ್ಣಾಂಶವನ್ನ ಸಮತೋಲನದಲ್ಲಿಡುತ್ತೆ. ಹಾಗೆ ಬಾರ್ಲಿ ನೀರು ಅಂದ್ರೆ ಒಂದು ಚಮಚ ಬಾರ್ಲಿಯನ್ನ ನೀರಿನಲ್ಲಿ ನೆನೆಯಿಟ್ಟು ಮೂರು ಗಂಟೆಗಳ ಬಳಿಕ ಚಿಟಿಕೆ ಉಪ್ಪನ್ನ ಸೇರಿಸಿ ಸೇವನೆ ಮಾಡಬಹುದು. ಇದು ಕೂಡ ದೇಹವನ್ನ ತಂಪಾಗಿಡುತ್ತೆ. ಹಾಗೆ ನಿಂಬೆಹಣ್ಣು. ನಿಂಬೆಹಣ್ಣಿನ ಬಗ್ಗೆ ನಮ್ಮ ಪೂರ್ವಿಕರು ಈಗಾಗಲೇ ಸಾಕಷ್ಟು ತಿಳಿಸಿ ಹೋಗಿದ್ದಾರೆ. ನಮ್ಮ ಅಡುಗೆ ಮನೆಯ ವೈದ್ಯನಂತೆ ನಿಂಬೆಹಣ್ಣು ನಮ್ಮ ಆರೋಗ್ಯಕ್ಕೆ ರಕ್ಷಾ ಕವಚವಾಗಿದೆ. ಇನ್ನು ಉಪ್ಪಿನಕಾಯಿ ಖಾರದಿಂದ ಹೊಟ್ಟೆಯ ಉರಿ ತಣಿಸೋಕೆ ನಿಂಬೆಹಣ್ಣು ಬೇಕೇ ಬೇಕಾಗತ್ತೆ. ಹಾಗೆಯೇ ದೇಹದ ಉಷ್ಣಾಂಶವನ್ನ ಕಾಪಾಡುವಲ್ಲಿ ನಿಂಬೆ ಪಾತ್ರ ತುಂಬಾನೇ ಮಹತ್ವವಾಗಿತ್ತು. ಈ ಒಂದು ಇಂಟ್ರೆಸ್ಟಿಂಗ್ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Ashwa Health.